Freedom ನ್ಯೂಸ್ಗೆ ಸ್ವಾಗತ. ನಾನು ವಿದ್ಯಾ ದೀಪಕ್. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಜಯ ಸಿಕ್ಕಿದೆ. ಅನ್ಯ ಭಾಷಿಕರು ಇನ್ಮುಂದೆ ರಾಜ್ಯದಲ್ಲಿ ಬಾಲ ಬಿಚ್ಚೋಂಗಿಲ್ಲ. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇರಲೇಬೇಕು. ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಸೈಡ್ ಲೈನ್ ಮಾಡುವಂತಿಲ್ಲ. ಎಲ್ಲಾ ಕೈಗಾರಿಕೆಗಳಲ್ಲೂ ಸಿ ಹಾಗೆ ಡಿ ವರ್ಗದ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಡಲಾಗಿದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಜಯ ಸಿಕ್ಕಿದೆ. ಅನ್ಯ ಭಾಷಿಕರು ಇನ್ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಬಾಲ ಬಿಚ್ಚೋಂಗಿಲ್ಲ. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇರಲೇಬೇಕು. ಬಹುಶಃ ಅಲ್ಲಿ ಕನ್ನಡಿಗರು ಇರಲೇಬೇಕು. ಹಾಗೆ ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಕಂಪನಿಯವರು ಸೈಡ್ ಲೈನ್ ಮಾಡೋಂಗಿಲ್ಲ. ಎಲ್ಲಾ ಕೈಗಾರಿಕೆಗಳಲ್ಲೂ ಸಿ ಹಾಗೆ ಡಿ ವರ್ಗದ ಉದ್ಯೋಗದಲ್ಲಿ ಈ ಮೀಸಲಾತಿಯನ್ನ ಕೊಡಲಾಗಿದೆ. ಶೇಕಡ ನೂರರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನ ಸರ್ಕಾರ ಕಲ್ಪಿಸ್ತಾ ಇದೆ. ಇದೇ ಅಧಿವೇಶನದಲ್ಲೇ ಮಸೂದೆ ಮಂಡನೆಗೆ ಸಂಪುಟ ಅಸ್ತು ಅಂತ ಹೇಳಿದೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆ ಕೂಡ ಇದೆ. ಅದರಂತೆ ಕರ್ನಾಟಕ ಸರಕು ಸೇವೆಗಳು ವಿಧೇಯಕಕ್ಕೆ ಈಗ ಒಪ್ಪಿಗೆಯನ್ನ ಸೂಚಿಸಲಾಗಿದೆ. ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಒಂದು ವೇಳೆ ಅಂಗೀಕಾರವಾದ್ರೆ ಬಹುಶಃ ಕನ್ನಡಿಗರಿಗೆ ಜಯ ಸಿಕ್ಕಂತಾಗುತ್ತೆ. ಖಾಸಗಿ ಕಂಪನಿಗಳಲ್ಲೂ ಕನ್ನಡಿಗರು ಇರಲೇಬೇಕು ಅಂತ ಹೇಳಿ ಒತ್ತಿ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಜಯ ಸಿಕ್ಕಂತಾಗಿದೆ. ಅನ್ಯ ಭಾಷಿಕರು ಇನ್ಮುಂದೆ ಕರ್ನಾಟಕದಲ್ಲಿ ಬಾಲ ಬಿಚ್ಚೋಂಗಿಲ್ಲ. ಬಾಲ ಬಿಚ್ಚಿದ್ರೆ ಕಟ್ ಮಾಡಿ ಎಸಿತಾರೆ ಕನ್ನಡಿಗರು. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇನ್ಮೇಲೆ ಇರಲೇಬೇಕು. ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಒಂದು ವೇಳೆ ಸೈಡ್ ಲೈನ್ ಮಾಡಿದ್ರೆ ಆಮೇಲೆ ಅನುಭವಿಸ್ತೀರಿ. ಸೈಡ್ ಲೈನ್ ಮಾಡುವಂತಿಲ್ಲ. ಎಲ್ಲಾ ಕೈಗಾರಿಕೆಗಳಲ್ಲೂ ಸಿ ಹಾಗೆ ಡಿ ವರ್ಗದ ಉದ್ಯೋಗದಲ್ಲಿ ಈ ಮೀಸಲಾತಿಯನ್ನ ಕೊಡಲಾಗಿದೆ. ಶೇಕಡ ನೂರರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನ ಸರ್ಕಾರ ಕಲ್ಪಿಸ್ತಾ ಇದೆ. ಇದೇ ಅಧಿವೇಶನದಲ್ಲೇ ಈ ಮಸೂದೆ ಮಂಡನೆಗೆ ಸಂಪುಟ ಅಸ್ತು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದೆ. ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆಯನ್ನು ಕೂಡ ರಚಿಸಲಾಗುತ್ತೆ. ಜೊತೆಗೆ ಕರ್ನಾಟಕ ಸರಕು ಸೇವೆಗಳು ವಿಧೇಯಕಕ್ಕೆ ಕೂಡ ಈಗ ಇಲ್ಲಿ ಒಪ್ಪಿಗೆಯನ್ನು ಸೂಚಿಸಲಾಗಿದೆ. ಅಧಿವೇಶನದಲ್ಲಿ ಒಂದು ವೇಳೆ ಈ ಕಾಯ್ದೆ ಅಂಗೀಕಾರವಾದ್ರೆ ಬಹುಪಾಲು ಕನ್ನಡಿಗರಿಗೆ ಜಯ ಅಂತಾನೆ ಹೇಳಬಹುದು. ಖಾಸಗಿ ಕಂಪನಿಗಳಲ್ಲೂ ಕೂಡ ಕನ್ನಡಿಗರು ಇರಲೇಬೇಕು ಅನ್ನುವಂಥದ್ದು ಶತಾಯಗತಾಯ ಇಲ್ಲಿ ಹೇಳಲಾಗ್ತಾ ಇದೆ. ನಾವು ಗಮನಿಸ್ತಾ ಇದ್ದೀವಿ, ಬೆಂಗಳೂರಲ್ಲಿ ಹಲವಾರು ಖಾಸಗಿ ಕಂಪನಿಗಳಿದೆ. ಆದ್ರೆ ಅಲ್ಲಿ ಹೆಚ್ಚಿನಾಗಿ ಒಂದು ಏಯ್ಟಿ ಪರ್ಸೆಂಟ್ ಅಲ್ಲಿ ಹೆಚ್ಚಾಗಿ ಅನ್ಯ ಭಾಷಿಕರೇ ಇರೋದು. ಎಲ್ಲೋ ಒಂದ್ ಕಡೆ ಟ್ವೆಂಟಿ ಪರ್ಸೆಂಟ್ ಮಾತ್ರ ಕನ್ನಡಿಗರಿಗೆ ಇಲ್ಲಿ ಮೀಸಲಾತಿಯನ್ನು ಕೊಡ್ಲಾಗ್ತಾ ಇದೆ. ಆದ್ರೆ ಇನ್ನು ಮುಂದೆ ಹಾಗೆ ಮಾಡುವಂತಿಲ್ಲ. ಅಲ್ಲಿ ಬಹುಪಾಲು ಕನ್ನಡಿಗರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥದ್ದು ಈಗ ಬಂದಂತಹ ಒಂದು ಮೇಜರ್ ಅಪ್ಡೇಟ್. ಹಾಗೆ ಎಲ್ಲ ಕನ್ನಡಿಗರಿಗೂ ಕೂಡ ಒಂದು ಖುಷಿಯ ಸುದ್ದಿ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆಯನ್ನು ಕೂಡ ರಚಿಸ್ತಾರಂತೆ. ಜೊತೆ ಜೊತೆಗೆ ಇಲ್ಲಿ ಕನ್ನಡಿಗರಿಗೆ ಬಹುಪಾಲು ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಅಧಿವೇಶನದಲ್ಲಿ ಇದು ಅಂಗೀಕಾರವಾದ್ರೆ ಕನ್ನಡಿಗರಿಗೆ ಜಯ, ಕನ್ನಡಕ್ಕೆ ಸಿಕ್ಕಂತ ಜಯ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಡೆಗೂ ಈಗ ಜಯ ಸಿಕ್ಕಂತಾಗಿದೆ. ಜಸ್ಟ್ ಅಧಿವೇಶನದಲ್ಲಿ ಒಂದು ಒಂದು ಜಸ್ಟ್ ಒಂದು ಲಾಸ್ಟ್ ಗ್ರೀನ್ ಸಿಗ್ನಲ್ ಸಿಗಬೇಕಷ್ಟೇ, ಎಲ್ಲರೂ ಕೂಡ ಅಸ್ತು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರು ಇರಲೇಬೇಕು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಖಾಸಗಿ ಕಂಪನಿ ಅಂತ ಕನ್ನಡಿಗರನ್ನ ಸೈಡ್ ಲೈನ್ ಮಾಡೋಂಗಿಲ್ಲ. ಹಾಗೆ ಎಲ್ಲಾ ಕೈಗಾರಿಕೆಗಳಲ್ಲೂ ಕೂಡ ಸಿ ಹಾಗೆ ಡಿ ವರ್ಗದಲ್ಲೂ ಕೂಡ ಕನ್ನಡಿಗರು ಇರಲೇಬೇಕು. ಶೇಕಡ ನೂರರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನ ಸರ್ಕಾರ ಈಗ ಕಲ್ಪಿಸ್ತಾ ಇದೆ. ಕನ್ನಡಿಗರಿಗೆ ಒಂಥರ ಹೆಮ್ಮೆಯ ವಿಚಾರ. ಇದೇ ಅಧಿವೇಶನದಲ್ಲಿ ಈ ಮಸೂದೆ ಅಂಗೀಕಾರಕ್ಕೆ ಈಗ ಅಸ್ತು ಅಂತ ಹೇಳಲಾಗಿದೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ಕಾಯ್ದೆಯನ್ನು ಕೂಡ ರಚಿಸಲಾಗುತ್ತೆ. ಕರ್ನಾಟಕ ಸರಕು ಸೇವೆಗಳು ವಿಧೇಯಕಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸಿದೆ. ಒಂದು ವೇಳೆ ಅಧಿವೇಶನದಲ್ಲಿ ಅಂಗೀಕಾರವಾದ್ರೆ ನೂರು ಪರ್ಸೆಂಟ್ ಕನ್ನಡಿಗರಿಗೆ ಜಯ ಅಂತಾನೆ ಹೇಳ್ಬೋದು. ಎಸ್, ಈ ಕುರಿತಂತೆ ಮಾತಾಡೋದಕ್ಕೆ ಕನ್ನಡ ಪರ ಹೋರಾಟಗಾರರಾದ ಗಿರೀಶ್ ಗೌಡ್ರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಿರೀಶ್ ಗೌಡ್ರೆ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ಕಾರ ನಮಸ್ಕಾರ, ಕೇಳ್ತಾ ಕೇಳ್ತಾ ಇದೆ ಹೇಳಿ.
ಎಸ್, ಇದು ಬಹುಪಾಲು ಕನ್ನಡಿಗರಿಗೆ ಜಯ ಸಿಕ್ಕಂತಾಗಿದೆ. ನಾವು ಗಮನಿಸ್ತಾ ಇದ್ವಿ, ಬೆಂಗಳೂರಲ್ಲಿರುವಂತಹ ಹೆಚ್ಚಾದ ಖಾಸಗಿ ಕಂಪನಿಗಳಲ್ಲಿ ಏಯ್ಟಿ ಪರ್ಸೆಂಟ್ ಅನ್ಯ ಭಾಷಿಕರೇ ಇದ್ರು. ಆದ್ರೆ ಇವತ್ತಿನ ಅಧಿವೇಶನದಲ್ಲಿ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಕನ್ನಡಿಗರಿಗೂ ಮೀಸಲಾತಿಯನ್ನ ಕೊಡಬೇಕು, ಇನ್ಮೇಲೆ ಬೇರೆ ಭಾಷಿಕರು ಬಾಲ ಬಿಚ್ಚಂಗಿಲ್ಲ ಅಂತ. ಬಹುಪಾಲು ಕನ್ನಡಿಗರಿಗೆ ಜಯ, ಏನ್ ಹೇಳ್ತೀರಿ?
ಇದು ಹೋರಾಟಗಾರರ ಪ್ರತಿ ಹಲವಾರು ವರ್ಷಗಳಿಂದ ಸರೋಜಿನಿ ಮಹಿಷಿ ನಂಜುಂಡಪ್ಪ ವರದಿಯಿಂದ ಮಾಡ್ಕೊಂಡ್ ಬಂದಿರ್ತಕ್ಕಂತಹ ವಲಸೆ ತಡೆಗಟ್ಟಿ ಇದೆಲ್ಲ ಸಾವಿರದ ಒಂಬೈನೂರ ತೊಂಬತ್ತ ಆರು ತೊಂಬತ್ತೇಳರಿಂದ ವಲಸೆ ತಡೆಗಟ್ಟಿ ಅಂತೇಳಿ ಸರ್ಕಾರಗಳಿಗೆ, ಯಾವುದೇ ಸರ್ಕಾರಗಳಿಗೆ ಬಂದಂತ ಆಳತಕ್ಕಂಥ ಸರ್ಕಾರಗಳಿಗೆ ಮನವಿಗಳು ಕೊಟ್ಟು ಕೊಟ್ಟು ಹೋರಾಟಗಳು ಮಾಡಿದಂತ ಪ್ರತಿಫಲ ಒಂದ್ ಕಡೆ ಆದ್ರೆ, ಇದು ಬರೀ ಬಾಯಿ ಮಾತಿಗಾಗಬಾರ್ದು. ಕನ್ನಡ ನಾಮಫಲಕ ಮತ್ತು ಈಗ ಏನು ಕನ್ನಡಿಗರಿಗೆ ಉದ್ಯೋಗ ಮತ್ತು ಕನ್ನಡಿಗ ಕನ್ನಡದ ಆಡಳಿತ ಭಾಷೆಯಲ್ಲಿ ಎಲ್ಲವನ್ನು ಮಾಡ್ಬೇಕಂತ ಹೇಳಿದಾರಲ್ಲ, ಅದನ್ನು ಯಾರಾದ್ರೂ ಕನಿಷ್ಠ ಪಕ್ಷ ಮೀರಿದ್ರೆ, ಅದು ಉಲ್ಲಂಘನೆ ಮಾಡಿದ್ರೆ ಅಂತ ಸಂಬಂಧಪಟ್ಟಂತ ಸಂಸ್ಥೆಗಳಿಗೆ ನೀರು, ವಿದ್ಯುತ್ ಮತ್ತು ಅದಕ್ಕೆ ಕೊಟ್ಟಿರ್ತಕ್ಕಂಥ ಜಮೀನು ಲೈಸೆನ್ಸ್ಗಳನ್ನ ರದ್ದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ಆಗ ನೋಡಿ ಅದು ಆ ಸಕ್ರಿಯವಾಗಿ ಜಾರಿಗೊಳ್ಳುತ್ತೆ ಅಂತ ನನ್ನ ಭಾವನೆ.
ಹೋರಾಟ ಮಾಡ್ತಾ ಇದ್ರಿ ಬೆಂಗಳೂರಲ್ಲಿ ಎಲ್ಲ ಈ ಹಿಂದಿ ಭಾಷೆ ಬೇರೆ ಭಾಷೆಯಲ್ಲೆಲ್ಲ ನಾಮಫಲಕ ಹಾಕ್ತಾ ಇದ್ರು, ಅದನ್ನೆಲ್ಲ ತೆಗಿಬೇಕು, ಕನ್ನಡದಲ್ಲಿ ಮೊದಲು ಕೊಡಬೇಕು ನೀವು ಬೋರ್ಡ್ಗಳನ್ನ. ಬಹುಶಃ ನಿಮ್ಮ ಹೋರಾಟ ಇಲ್ಲಿ ಆ, ಆಗದೇ ಇದ್ದಿದ್ರೆ ಈ ಒಂದು ಧ್ವನಿ ಅಧಿವೇಶನದಲ್ಲಿ ಸೌಂಡ್ ಮಾಡ್ತಾ ಇರ್ಲಿಲ್ಲ. ಏನ್ ಹೇಳ್ತೀರಿ?
ಖಂಡಿತ ಈಗ ಹಲವಾರು ಜನಗಳು ಇವತ್ತು ಸಹ ನೂರಾರು ಕೇಸ್ಗಳಿದ್ದಾವೆ ಯಾರು ಹೋರಾಟಗಾರರ ಮೇಲೆ, ಸರ್ಕಾರದ ಮೇಲೆ ಒತ್ತಡ. ಒಂದು ಕಾವೇರಿ ವಿಚಾರವಾಗಿರ್ಬೋದು, ಮಹದಾಯಿ ವಿಚಾರವಾಗಿರ್ಬೋದು, ಅಥವಾ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರವಾಗಿರ್ಬೋದು, ಎತ್ತಿನಹೊಳೆ ವಿಚಾರವಾಗಿರ್ಬೋದು, ಎಲ್ಲಾ ಕಾಮಗಾರಿ ಆಗ್ಬೇಕಾದ್ರೇನೆ ಹೋರಾಟಗಾರರ ಚಳಿ ಬಿಡಿಸಿದ್ರೆ ಮಾತ್ರನೇ ರಾಜಕೀಯ ವಿನ ಸ್ವಯಂಕೃತವಾಗಿ ಯಾರು ಬಾಯಿ ಬಿಡ್ತಾ ಇರ್ಲಿಲ್ಲ. ಯಾಕಂದ್ರೆ ಕೆಲವು ಎಲ್ಲ ರಾಜಕೀಯ ಉದ್ದೇಶಗಳು ಇರ್ತಾ ಇತ್ತು. ಹೋರಾಟಗಳು ಮಾಡಿದ ಉದ್ದೇಶದಿಂದನೇ ಇವತ್ತು ನಮ್ಗೆಲ್ಲ ಈ ರೀತಿಯಾದಂತ ಒಂದೊಂದೊಂದೇ ಒಂದೊಂದೊಂದೊಂದು ಅನುಕೂಲಗಳಾಗ್ತಾ ಇದ್ದಾವೆ. ಜೊತೆಗೆ siddaramaiah ನವರು ತಗೊಳ್ತಾ ಇರ್ತಕ್ಕಂಥ ನಿಲುವು ಬಗ್ಗೆ ನಮಗ್ ಸ್ವಲ್ಪ ಗೌರವ ಹೆಚ್ಚಾಗ್ತಾ ಇದೆ.
ಹ್ಮ್
siddaramaiah ನವರು ಮತ್ತು ಡಿ ಕೆ ಶಿವಕುಮಾರ್ ಜಂಟಿಯಾಗಿ ಏನು ಕನ್ನಡದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ, ಅದೇ ರೀತಿ ಈಗ ಕಾವೇರಿಗೆ ಅವರು ಪಾದಯಾತ್ರೆ ಮಾಡಿದ್ರಲ್ಲ ವಿರೋಧ ಪಕ್ಷದಲ್ಲಿ ಇದ್ದಾಗ, ಅದೇ ರೀತಿ ಕಾವೇರಿ ನಮ್ಮ ಮೇಕೆದಾಟು ಯೋಜನೆ ಅನುಷ್ಠಾನಗೊಳಿಸ್ಬಿಟ್ರೆ ಅವರು ನಾಡು ಈ ನಾಡಿನಲ್ಲಿ ಇತಿಹಾಸ ಪುರುಷರಾಗಿ ಉಳ್ಕೊಂಡ್ಬಿಡ್ತಾರೆ ಅಂತ ನಾನು ಸಲಹೆ ಕೊಡ್ತಾ ಇರೋದು ತಮ್ಮ ಮುಖಾಂತರ.
ಹೌದು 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 ಹಾ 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 ಇನ್ನೊಂದು ಗಿರೀಶ್ ಗೌಡ್ರೆ, ಈಗ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು ಜೊತೆಗೆ ಪ್ರೊಟೆಸ್ಟ್ ಅನ್ನು ಮಾಡಿ ಅರೆಸ್ಟ್ ಮಾಡಿ ಅಲ್ಲಿ ಯಾವುದೋ ಒಂದು ಅನ್ಯ ಪ್ರದೇಶಕ್ಕೆ ತಗೊಂಡೋಗಿ ಬಿಟ್ಬಿಟ್ಟು ಆ ಈ ಎಲ್ಲಾ ಆಯಾಮಗಳಲ್ಲಿ ನೀವು ಮಾಡಿರುವಂತಹ ಹೋರಾಟದಿಂದ ಎಲ್ಲೋ ಒಂದ್ ಕಡೆ ಒಂದು ಜಯ ಸಿಗ್ತಾ ಇದೆ. ಜೊತೆಗೆ ನಿಮ್ಮಿಂದಾಗಿ ಕನ್ನಡಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗಿದೆ. ಜೊತೆಗೆ ಎಲ್ಲದಲ್ಲೂ ಕೂಡ ಕನ್ನಡಮಯ ಆಗುವಂತಹ ದಿನಗಳು ಬಹಳ ಹತ್ರದಲ್ಲಿದೆ.
ಖಂಡಿತವಾಗ್ಲು ಇದು ಏಳು ಕೋಟಿ ಕನ್ನಡಿಗರ ಆಶೀರ್ವಾದ ಮತ್ತು ಹಲವಾರು ಸಾವಿರಾರು ಕನ್ನಡ ಪರ ಹೋರಾಟಗಾರರ ಹೋರಾಟದ ಪ್ರತಿಫಲ ಇವತ್ತು ನಮ್ಗೆ ಒಂದು ಸಂತಸವನ್ನ ತಂದಿದೆ.
ಹ್ಮ್
ಜೊತೆಗೆ ಇದ್ರ ಜೊತೆಯಲ್ಲಿ ಮಾಧ್ಯಮದ ಬಹುಪಾಲು ನಿಮಗೆ ಸೇರ್ಬೇಕಾದ ಅರ್ಧ ಒಂದು ಜಯ ನಿಮ್ಮಿಂದ ಸೇರ್ಬೇಕು. ಯಾಕಂದ್ರೆ ಹೋರಾಟಗಳನ್ನ ಕೆಲವು ಸರಿ ನಮ್ಮನ್ನ ಹುರಿದುಂಬಿಸಿ ನಮ್ಮನ್ನ ಪ್ರಚಲಿತಕ್ಕೆ ತಗೊಂಡು ನಮಗ್ ಬೆಂಬಲವಾಗಿ ನಿಂತು ಕೆಲವು ಹೋರಾಟಗಳಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಬೆಂಬಲ ಇದೆಯಲ್ಲ, ಅದೇನ್ ಸಾಮಾನ್ಯ ಅಲ್ಲ. ನಿಮಗೂ ಫಸ್ಟ್ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ಬೇಕು. ನೀವು ಅದನ್ನ ಹೆಚ್ಚಾಗಿ ನಮ್ಮನ್ನ ಆ ಪ್ರಚಲಿ ಪ್ರಚಾರ ಕೊಡಿಸಿ ನಮ್ಗೆ ಹುರಿದುಂಬಿಸಿ ಹೋರಾಟಕ್ಕೆ ಇದ್ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮನ್ನು ನಿಮ್ಗೂ ನಿಮ್ದ್ರಲ್ಲೂ ಅದು ಒಂದು ಅರ್ಧ ಪಾಲು ನಿಮ್ದು ನಿಮ್ಗೂ ಸೇರಿದ ಹೋರಾಟಗಾರರ ಜೊತೆ ಅಂತ ನನ್ನ ಅನಿಸಿಕೆ.
Thank you Girish ಗೌಡ್ರೆ, Freedom TV ಜೊತೆಗೆ ಮಾತಾಡಿದ್ದಕ್ಕಾಗಿ.
ನಮಸ್ಕಾರ.
ಸುದ್ದಿ ಮುಂದುವರಿಯುತ್ತೆ ಬ್ರೇಕ್ನ ಬಳಿಕ.
Cheese. ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಬೆಂಗಳೂರಿನ startup company Tele India tech ಕಂಪನಿಗಳಿಗೆ ಟೆಲಿಕಾಂ ಹಾಗೂ ಡಾಟಾ ಸರ್ವಿಸ್ ಪ್ರೊವೈಡ್ ಮಾಡ್ತಿದೆ. ಇದು ದೇಶದ ಏಕೈಕ ಆನ್ ಡಿಮ್ಯಾಂಡ್ ಹಾಗೂ on requirement data centre. Tele India data Samudra ಹೆಸರಿನಲ್ಲಿ ಈ ಕಂಪನಿ ಕೆಂಪೇಗೌಡ ಏರ್ಪೋರ್ಟ್ ಸಮೀಪದಲ್ಲೇ ತನ್ನ ಸೇವೆ ನೀಡುತ್ತಿದೆ. Cloud service, web hosting, storage, cyber security ಸೇರಿ ತಾಂತ್ರಿಕ ಡಾಟಾ ಸರ್ವಿಸ್ ಕೊಡ್ತಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಶಾರ್ಜಾ ಹಾಗೂ ಸಿಂಗಾಪುರ್ನಲ್ಲೂ ಟೆಲಿ ಇಂಡಿಯಾದ ಕಚೇರಿ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಿಮ್ಮ ಆಫೀಸ್ ಮತ್ತು ಮನೆಗಳಿಗೆ ಅತ್ಯುತ್ಕೃಷ್ಟ ದರ್ಜೆಯ glass work, aluminium framing, fall ceiling, U P V C windows, doors, partitions ಗುಣಮಟ್ಟದಲ್ಲಿ ಮಾಡಿಕೊಡಲಾಗುವುದು. ಇನ್ ಟೈಮ್ ಮತ್ತು ಪರ್ಫೆಕ್ಟ್ ಕೆಲಸಗಳಿಗೆ ಸಂಪರ್ಕಿಸಿ I M J Indian Aluminium Private Limited. ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಏಳು ಮೂರು ಒಂದು ನಾಲ್ಕು ಆರು ಎರಡು, ಎಂಟು ಒಂದು ಒಂಬತ್ತು ಏಳು ಮೂರು ಏಳು ಎರಡು ಒಂದು ಎರಡು ಐದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೃದುವಾದ ನಂದಿನಿ ಪನೀರ್.
ಶ್ರೀ ಕೇರಳ ಭಗವತಿ ದೇವಿ ಜ್ಯೋತಿಷ ಕೇಂದ್ರ ಪಂಡಿತ್ ರವಿಶಂಕರ್ ಶಾಸ್ತ್ರಿಯವರು ಅಷ್ಟಮಂಗಲ ಪ್ರಶ್ನೆಯನ್ನು ಭೂತ, ವರ್ತಮಾನ, ಭವಿಷ್ಯವನ್ನು ಕರಾರುವಕ್ಕಾಗಿ ಹೇಳ್ತಾರೆ. ಇವರು ಅರವತ್ನಾಲ್ಕು ದಶ ಮಹಾವಿದ್ಯೆಗಳಲ್ಲೂ ಅಗಾಧ ಪಾಂಡಿತ್ಯವನ್ನ ಪಡೆದಿದ್ದು, ಮದುವೆ ಸಮಸ್ಯೆ, ಪ್ರೇಮ ವೈಫಲ್ಯ, ಆರೋಗ್ಯ ಸಮಸ್ಯೆ, ವ್ಯಾಪಾರದಲ್ಲಿ ಏರುಪೇರು, ಮಾನಸಿಕ ಅಶಾಂತಿ, ದಾಂಪತ್ಯದಲ್ಲಿ ಕಲಹ, ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣದಂತಹ ಎಲ್ಲೂ ಪರಿಹಾರವಾಗದಂತಹ ಸಮಸ್ಯೆಗಳಿಗೆ ಕೇವಲ ಒಂಬತ್ತು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಸಿಕೊಡ್ತಾರೆ. ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಏಳು ಎಂಟು ಎಂಟು ಎರಡು ಎಂಟು ನಾಲ್ಕು.
ನಿಮ್ಮ ಕೂದಲು ಉದುರುತ್ತಾ ಇದೆಯಾ? ತಲೆ ಒಟ್ಟು ಜಾಸ್ತಿ ಆಗಿದ್ಯಾ? ಉದ್ದನೆಯ ಕೂದಲು ನಿಮ್ಗಿಷ್ಟನಾ? ಜೊತೆಗೆ ಕೂದಲು ಫಳಫಳ ಹೊಳಿಬೇಕಾ? ಕೂದಲು ಕಪ್ಪಾಗಿಲ್ಲ ಅಂತ ಚಿಂತೆನಾ? ಇವೆಲ್ಲ ಸಮಸ್ಯೆಗೆ ರಾಮಬಾಣ Shri Guru Raghavendra Adivasi herbal hair oil ಬಳಸಿ. ಇದನ್ನ ವಾರಕ್ಕೆ ಮೂರು ಬಾರಿ ನಿಮ್ಮ ತಲೆಗೆ ಹಚ್ಚಿ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿದಾಗ ನಿಮಗೆ ಮೂರು ವಾರಗಳಲ್ಲಿ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ಉತ್ತಮ ಉದಾಹರಣೆ ಇಲ್ಲಿದೆ.
ಈ ಎಣ್ಣೆಯನ್ನ ಸತತವಾಗಿ ಬಳಸ್ತಿರುವ ಈ ಆದಿವಾಸಿ ಹೆಣ್ಣು ಮಕ್ಕಳೇ ಸಾಕ್ಷಿ. ಇವರ ಕೂದಲು ಟೋಫನ್ ಅಲ್ಲ, ನ್ಯಾಚುರಲ್ ಹೇರ್ ಇದಾಗಿದೆ. ಇದೇ ತರಹ ಕೂದಲು ನಿಮಗೂ ಬೆಳೆಯಲು Shri Guru Raghavendra Adivasi herbal hair oil ಬಳಸಿ. ನಿಮಗೆ ಬೇಕಾದಲ್ಲಿ ಈ ಕೆಳಕಂಡ ನಂಬರ್ಗೆ ಸಂಪರ್ಕಿಸಿ. ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಮೂರು ಐದು ಆರು ಏಳು ಸೊನ್ನೆ ಅಥವಾ ಎಂಟು ಒಂದು ಸೊನ್ನೆ ಐದು ಒಂದು ಮೂರು ಒಂಬತ್ತು ಮೂರು ಏಳು ಎಂಟು. ವಿಳಾಸ ಭದ್ರಾಪುರ, ರಾಮನಗರ ತಾಲೂಕು.
Welcome back. ರಾಜ್ಯದಲ್ಲಿ ನೆರೆ, ಈ ಶಾಸಕ ವಿದೇಶದಲ್ಲಿ ಮೋಜು ಮಸ್ತಿಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಅಧಿವೇಶನಕ್ಕೂ ಗೈರಾಗಿ ಫಾರಿನ್ ಟ್ರಿಪ್ ಅನ್ನ ಹೊಡೆದಿದ್ದಾರೆ ಶಾಸಕ. ಜನರ ಸಮಸ್ಯೆ ಅಧಿವೇಶನವನ್ನು ಬಿಟ್ಟು ಶಾಸಕನ ಟೂರು ಜೋರಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಒಂದ್ ಕಡೆ ನೆರೆ, ಈ ಶಾಸಕ ಮಾತ್ರ ವಿದೇಶದಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ವಿದೇಶನ ಅಧಿವೇಶನಕ್ಕೂ ಗೈರಾಗಿ ಫಾರಿನ್ ಟ್ರಿಪ್ ಅನ್ನ ಈ ಶಾಸಕ ಹೊಡಿತಾ ಇದ್ದಾರೆ. ಜನರ ಸಮಸ್ಯೆ ಅಧಿವೇಶನವನ್ನು ಬಿಟ್ಟು ಶಾಸಕರ ಟೂರ್ ಭಾರಿ ಜೋರಾಗಿ ನಡೀತಾ ಇದೆ. ಇದು ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಸ್ಟೋರಿ. ನೆರೆ, ಡೆಂಗ್ಯೂ ಹೆಚ್ಚಾಗ್ತಾ ಇದ್ರು ಕೂಡ ಮೈ ಮರೆತು ಇವರು ಮಾತ್ರ ವಿದೇಶ ಪ್ರವಾಸದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಟೂರ್ ಅಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಐರ್ಲೆಂಡ್ ಪ್ರವಾಸವನ್ನ ಬೇಳೂರು ಗೋಪಾಲಕೃಷ್ಣ ಕೈಗೊಂಡಿದ್ದಾರಂತೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಬಳಿಕ ಗೋಪಾಲಕೃಷ್ಣ ಅವರು ನಾಪತ್ತೆಯಾಗಿ ಹೋಗಿದ್ರು, ಸುಳಿವೇ ಇರ್ಲಿಲ್ಲ ಎಲ್ಲೋದ್ರು ಅಂತ. ಎಲ್ಲಾ ಮೀಟಿಂಗ್ಗಳನ್ನು ಕ್ಯಾನ್ಸಲ್ ಮಾಡಿ ಐರ್ಲೆಂಡ್ ಪ್ರವಾಸವನ್ನ ಕೈಗೊಂಡಿದ್ದಾರಂತೆ. ಐರ್ಲೆಂಡ್ ನಲ್ಲಿರೋ ಅಳಿಯನ ಮನೆಗೆ ಹೋಗಿದ್ದಾರಂತೆ ಬೇಳೂರು ಗೋಪಾಲಕೃಷ್ಣ. ಭಾರಿ ಮಳೆ ಪ್ರವಾಹಕ್ಕೆ ಸಾಗರ ಕ್ಷೇತ್ರದ ಜನ ಈಡಾಗಿ ನಲುಗ್ ಹೋಗ್ತಾ ಇದ್ದಾರೆ. ಸಂಕಷ್ಟದ ಟೈಮಲ್ಲಿ ಕ್ಷೇತ್ರದಲ್ಲಿರಿ ಅಂತ ಸ್ವತಃ ಸಿಎಂ siddaramaiah ನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲೂ ಇಲ್ಲ, ಅಧಿವೇಶನದಲ್ಲೂ ಇಲ್ಲ. ಐರ್ಲೆಂಡ್ ನಲ್ಲಿ ಜಾಲಿ ಟ್ರಿಪ್ ನಲ್ಲಿ ಬೇಳೂರು ಗೋಪಾಲಕೃಷ್ಣ ಅವರು ಎಂಜಾಯ್ ಮಾಡ್ತಿದ್ದಾರೆ. ನೋಡ್ರಿ, ರಾಜ್ಯದಲ್ಲಿ ಒಂದ್ ಕಡೆ ನೆರೆ ಸಮಸ್ಯೆ, ಜೊತೆಗೆ ಜನರು ಅಲ್ಲಿ ಹೈರಾಣ ಹೋಗಿದ್ದಾರೆ. ಈ ರೀತಿ ಮಳೆ ಸುರಿತಾ ಇದೆ. ಆದ್ರೆ ಈ ಶಾಸಕರು ಮಾತ್ರ ವಿದೇಶದಲ್ಲಿ ಮೋಜು ಮಸ್ತಿ ಹಂಗಲ್ಲಿ ಆರಾಮಾಗಿದ್ದಾರೆ, ಜಾಲಿ ಮೂಡ್ಗೆ ಹೋಗ್ಬಿಟ್ಟಿದ್ದಾರೆ. ಇದಕ್ಕಾಗಿ ನಾ ಸಾಗರ ಕ್ಷೇತ್ರದ ಜನರು ನಿಮ್ಗೆ ಓಟ್ ಹಾಕಿ ಗೆಲ್ಸಿ ಆ ನಿಮ್ಮನ್ನ ಅಧಿವೇಶನ ತನಕ ತಗೊಂಡು ಹೋಗ್ಬಿಟ್ಟಿದ್ದು. ಅಧಿವೇಶನ ಯಾಕ್ರಿ ಸ್ವಾಮಿ ಮಾಡೋದು? ನಿಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ಬೇಕು, ಏನೆಲ್ಲ ಕೆಲಸಗಳಾಗ್ಬೇಕು, ಇದನ್ನೆಲ್ಲ ಅಲ್ಲಿ ಮುಂದಿಟ್ಟುಕೊಂಡು ಸರ್ಕಾರದ ಎಲ್ಲಾ ಸಚಿವರ ಮುಂದೆ ಚರ್ಚೆ ಮಾಡಿ ಅದನ್ನ ಪಡ್ಕೊಂಡ್ ಬನ್ನಿ ಅಂತ ಜನರು ನಿಮ್ಮನ್ನ ಓಟ್ ಹಾಕ್ಬಿಟ್ಟು ಎಲೆಕ್ಟ್ ಮಾಡಿ ಕಳ್ಸೋದು. ಮಹಾಸ್ವಾಮಿ, ನೀವೇನ್ ಮಾಡ್ತಾ ಇದ್ದೀರಾ? ಜಾಲಿ ಮೂಡ್ ನಲ್ಲಿ ಐರ್ಲೆಂಡ್ ಹೋಗಿದ್ದೀರಾ. ಐರ್ಲೆಂಡ್ ಹೋಗೋ ಟೈಮಾ ಇದು? ಯಾಕೆ ಮಳೆಗಾಲ ಎಲ್ಲ ಮುಗಿಸ್ಕೊಂಡು ಜನರ ಸಮಸ್ಯೆಗಳನ್ನ ಈಡೇರಿಸಿ ಎಲ್ಲ ಅಹವಾಲುಗಳನ್ನ ಸ್ವೀಕರಿಸಿ ಆರಾಮಾಗಿ ಆಮೇಲೆ ಹೋಗ್ಬೋದಿತ್ತಲ್ಲ.
ಇದೇ ಸಮಯ ಬೇಕಿತ್ತ? ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಆದ್ಮೇಲೆ ನಾಪತ್ತೆ ನೀವು, not reachable. ಈ ಕಡೆ ಕ್ಷೇತ್ರದಲ್ಲೂ ಇಲ್ಲ, ಅಧಿವೇಶನ ಸ್ಟಾರ್ಟ್ ಆಗಿದೆ ಅಲ್ಲೂ ಕೂಡ ಇಲ್ಲ. ಏನ್ ತಿಳ್ಕೋಬೇಕು ಸಾಗರದ ಕ್ಷೇತ್ರದ ಜನ ನಿಮ್ಮನ್ನ? ಇದಕ್ಕಾಗಿ ಓಟಾಗಿ ಗೆಲ್ಸಿದ್ರ ನಿಮ್ಮನ್ನ? ಟ್ರಿಪ್ ಹೊಡೆದು ಆರಾಮಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಕ್ಷೇತ್ರ ನೋಡ್ಕೊಳಕ್ ಆಗಿಲ್ಲ ಅಂದ್ರೆ ಯಾಕ್ರಿ ಎಲೆಕ್ಷನ್ ನಿಲ್ತೀರಾ? ಹಲವಾರು ಜನ ಬೇರೆ ಬೇರೆ ಕ್ಯಾಂಡಿಡೇಟ್ಸ್ ಗಳಿರ್ತಾರೆ, ಬಿಟ್ಬಿಡ್ಬೇಕಿತ್ತು, ನೋಡ್ಕೊಳ್ಳಿ ನನಗಾಗಲ್ಲ ಅಂತ ಹೇಳ್ಬಿಟ್ಟು. ಒಂದ್ ಕಡೆ ರಾಜ್ಯದಲ್ಲಿ ನೆರೆ, ಡೆಂಗ್ಯೂ ಹೆಚ್ಚಾಗ್ತಾ ಇದೆ, ಪ್ರವಾಹಗಳು ಉಕ್ಕಿ ಬರ್ತಾ ಇದೆ. ಆದ್ರೆ ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಟೂರ್ ಅಲ್ಲಿ ಎಂಜಾಯ್ ಮಾಡ್ತಿದ್ದಾರೆ, not reachable ಆಗಿ ಹೋಗಿದ್ದಾರೆ ಜನರಿಗೆ. ಐರ್ಲೆಂಡ್ ಪ್ರವಾಸದಲ್ಲಿ ಸಖತ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಆದ್ಮೇಲೆ ಗೋಪಾಲಕೃಷ್ಣ ಅವರು ನಾಪತ್ತೆ, not reachable, ಯಾರ ಫೋನ್ಗೂ ಕೂಡ ಸಿಕ್ಕಿಲ್ಲ. ಎಲ್ಲಾ ಮೀಟಿಂಗ್ ಗಳನ್ನ ಕ್ಯಾನ್ಸಲ್ ಮಾಡಿ ಐರ್ಲೆಂಡ್ ಹಾರಿದ್ದಾರೆ. ಅಲ್ಲಿ ಅಳಿಯನ್ ಮನೆ ಇದೆಯಂತೆ, ಅಳಿಯನ್ ಮನೆಗೆ ಆರಾಮಾಗಿ ಮೋಜು ಮಸ್ತಿ ಮಾಡೋದಕ್ಕೆ ಹೊರಟಿದ್ದಾರೆ. ನೋಡಿ, ವಿದೇಶದಲ್ಲಿ ಸಚಿವರಿದ್ದಾರೆ, ಆರಾಮಾಗಿ ಬೆಚ್ಚಿಗೆ ಜಾಕೆಟ್ ಹಾಕೊಂಡು ಅಳಿಯ ಮಗಳ ಜೊತೆಗೆ ಐರ್ಲೆಂಡ್ ನಲ್ಲಿ ಎಂಜಾಯ್ ಜಾಲಿ ಮೂಡ್ ನಲ್ಲಿದ್ದಾರೆ. ಇತ್ತ ಸಾಯ್ಲಿ ಸಾಗರ ಕ್ಷೇತ್ರ ಜನ, ನನಗ್ ಓಟ್ ಹಾಕ್ಬಿಟ್ಟಿದ್ದಾರೆ ಸಾಕು, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನೆರೆ ಆದ್ರೂ ಬರ್ಲಿ, ಡೆಂಗಿ ಆದ್ರೂ ಬರ್ಲಿ, ಏನಾದ್ರೂ ಬರ್ಲಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಇದಕ್ಕಾಗಿ ನಾ ಸ್ವಾಮಿ ನೀವು ಎಲೆಕ್ಷನ್ ನಿಂತ್ಕೊಂಡಿದ್ದು. ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿದ್ರಲ್ರಿ, ನಮ್ಗೆ ಓಟ್ ಕೊಡಿ, ಓಟ್ ಹಾಕಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ, ನಿಮ್ ಕೆಲಸಗಳನ್ನ ಮಾಡ್ಕೊಡ್ತೀನಿ ಅಂತ. ಯಾವ ಮುಖ ಇಟ್ಕೊಂಡು ಮತ್ತೆ ಸಾಗರಕ್ಕೆ ವಾಪಸ್ ಬರ್ತೀರಿ ನೀವು? ಈಗ ಅಲ್ಲಿನ ಕ್ಷೇತ್ರದ ಜನರು ಕೂಡ ಯೋಚನೆ ಮಾಡ್ತಾರೆ, ಹೌದು ಈಗ ಮನೆ ಮನೆಗೆ ಬಂದು ಎಲ್ಲ ಓಟ್ ಹಾಕಿ ಗೆಲ್ಸಿ ಹಂಗೆ ಅಭಿವೃದ್ಧಿ ಮಾಡ್ತೀನಿ, ಹಿಂಗ ಅಭಿವೃದ್ಧಿ ಮಾಡ್ತೀನಿ, ಆ ಕೆಲಸಗಳನ್ನ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಈಗ ರಾಜ್ಯದಲ್ಲಿ ಇಷ್ಟನೇ ಅದು ಗೊತ್ತಿಲ್ಲ ಎಷ್ಟು ಮನೆಗಳು ಆ ಮಳೆ ಹೊಡೆತಕ್ಕೆ ಕುಸಿದು ಹೋಗಿದ್ಯೋ, ಬಿದ್ದು ಹೋಗಿದ್ಯೋ, ಎಷ್ಟು ಜನರು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೋ, ಆ ನೆರೆಗಳು ಬಂದಿದೆ, ಓಡಾಡಕ್ಕೆ ಅನುಕೂಲ ಆಗ್ತಾ ಇದೆಯೋ ಇಲ್ವೋ, ಯಾರಿಗೆ ಹೇಳ್ಬೇಕು ಅವರು? ಫೋನ್ ಸಂಪರ್ಕ ಆದ್ರೂ ಸಿಗ್ತಾ ಇದೆಯಲ್ಲೋ, ಆ ನಮನೆ ಮಳೆ ಸುರಿತಾ ಇದೆ ರಾಜ್ಯದಲ್ಲಿ, ನೀವು not reachable ಆಗಿ ಹೋಗ್ಬಿಟ್ರೆ ಅವ್ರು ಯಾರನ್ನ ಸಂಪರ್ಕ ಮಾಡೋದ್ರಿ? ನೀವು ಅವ್ರ ಸೇವೆ ಮಾಡ್ಬೇಕು ಸ್ವಾಮಿ, ಅದಕ್ಕಾಗಿ ನಿಮ್ಗೆ ಓಟ್ ಹಾಕಿ ಎಲೆಕ್ಟ್ ಮಾಡಿರೋದು. ನೀವು ನನಗೂ ಅವ್ರಿಗೂ ಸಂಬಂಧ ಇಲ್ಲ, ನಾನ್ ವಿನ್ ಆಗ್ಬಿಟ್ಟೆ, ಇನ್ಮೇಲೆಲ್ಲ ಅದ್ರ ಪಾಡ್ಗದ ಆಗತ್ತೆ, ನನಗ್ ಮನ್ಸ್ ಬಂದಾಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಟೈಮಲ್ಲಿ ನೀವು ಹೋಗ್ಬೇಕಿತ್ತ? ಯಾರಾದ್ರೂ ಬೇರೆ ಶಾಸಕರು ಹೋಗಿರೋದ್ ನೋಡಿದೀರಾ? ಎಕ್ಸಾಂಪಲ್ ಇದೆಯಾ? ಎಲ್ಲರೂ ಅಧಿವೇಶನದಲ್ಲಿದ್ದಾರೆ ಸ್ವಾಮಿ, ಅಧಿವೇಶನಕ್ಕೂ ಗೈರು ನೀವು. ಎಸ್ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ಸಂಧ್ಯಾ ಸ್ವರಭ ಫೋನ್ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ಸಂಧ್ಯಾ, ಗಮನಿಸ್ತಾ ಇದೀವಿ ಬೇಳೂರು ಗೋಪಾಲಕೃಷ್ಣ ಅವರು ಐರ್ಲೆಂಡ್ ನಲ್ಲಿ ಮೋಜು ಮಸ್ತಿ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಅತ್ತ ಸಾಗರದ ಜನರ ಗೋಳುಗಳನ್ನ, ಅಹವಾಲುಗಳನ್ನ ಕೇಳೋದ್ ಯಾರು? ಇದಕ್ಕಾಗಿ ಎಲೆಕ್ಟ್ ಮಾಡಿದ್ದ?
ವಿದ್ಯಾ, ಈಗ ಇದೊಂದು ವಿಪರ್ಯಾಸದ ಸಂಗತಿ. ಯಾಕಂದ್ರೆ ಇವರು ಸೆಷನ್ ಆಗ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಸ್ಪೀಕರ್ಗೆ ಒಂದು ಮನವಿ ಕೊಟ್ಬಿಟ್ಟು ವಿದೇಶಕ್ಕೆ ಹೋಗ್ತಾರೆ. ಆದ್ರೆ ವಿದೇಶಕ್ಕೆ ಹೋಗೋ ಮೊದಲು ಅವರು ಶಿವಮೊಗ್ಗದ ಡಿ ಸಿ ಸಿ ಎಲೆಕ್ಷನ್ ಏನ್ ನಡೆಯುತ್ತೆ ಅಲ್ಲಿ ವೋಟ್ ಮಾಡ್ಬಿಟ್ಟು ಹೋಗ್ತಾರೆ. ಓಕೆ, ಇವ್ರು ತಮ್ಮ ಮಗಳ ಮನೆಗೆ ಹೋದ್ರು, ಆದ್ರೆ ವಿದೇಶಕ್ಕೆ ಹಾರಿದ್ರು. ಇಪ್ಪತ್ತೈದಕ್ಕೆ ಬರ್ತಾರೆ ಬೆಂಗಳೂರಿಗೆ, ಇಪ್ಪತ್ತೆಂಟಕ್ಕೆ ಸಾಗರಕ್ಕೆ ಹೋಗ್ತಾರೆ. ಇವರು ಇದೆಲ್ಲ ಪ್ಲಾನ್ ಇತ್ತು. ಈಗ ಇದು ತುರ್ತು ಇದೆ, ಯಾಕಂದ್ರೆ ಮಳೆ ಬರ್ತಾ ಇದೆ ಮಲೆನಾಡಿನಲ್ಲಿ, ಶಿವಮೊಗ್ಗ ಸೇರಿದಂತೆ ಸಾಗರ ಸೇರಿದಂತೆ ಎಲ್ಲ ತೊಯ್ದು ತೊಪ್ಪೆ ಆಗ್ತಾ ಇದೆ, ಎಷ್ಟೋ ಬೆಳೆ ಹಾನಿ.
ಓಕೆ
ಅಷ್ಟೇ ಅಲ್ಲ ವಿದ್ಯಾ.
okay thank you Sandhya ಡೀಟೇಲ್ಸ್ಗೆ. ಗಮನಿಸ್ತಾ ಇದೀವಿ, ರಾಜ್ಯದಲ್ಲಿ ಆ ನಮನೆ ನೆರೆ ಬರ್ತಾ ಇದೆ, ಡೆಂಗ್ಯೂಗಳು ಜಾಸ್ತಿ ಆಗ್ತಾ ಇದೆ, ಬೇರೆ ಬೇರೆ ಕಾಯಿಲೆಗಳು ಕೂಡ ಸೃಷ್ಟಿ ಆಗ್ತಾ ಇದೆ. ಆದ್ರೆ ಸಾಗರದ ಕ್ಷೇತ್ರದ ಶಾಸಕರು ಮಾತ್ರ not reachable ಆಗಿ ಹೋಗಿದ್ದಾರೆ. ಹಿಂಗಾದ್ರೆ ನೆಕ್ಸ್ಟ್ ಮುಂದಿನ ಸರ್ತಿ ಇವ್ರು ಎಲೆಕ್ಷನ್ ನಿಂತಾಗ ಜನರು ಹಲವು ಬಾರಿ ಯೋಚನೆ ಮಾಡ್ತಾರೆ, ಸ್ವಾಮಿ ಹೋದ್ಸಲ ಎಲ್ಲೋಗಿದ್ರಿ ನೀವು, ನಿಮ್ಮನ್ನ ನಾವು ಎಲೆಕ್ಟ್ ಮಾಡಿದ್ವಿ, ಆ ನಮನೆ ಡೆಂಗ್ಯೂ ಬಡ್ಕೊಂತು ಜನರಿಗೆ, ಆ ನಮನೆ ಮಳೆ ಸುರಿತು, ಆ ನಮನೆ ನಾವೆಲ್ಲ ಸಂಕಷ್ಟಕ್ಕೆ ಈಡಾದ್ವಿ, ಒಂದಿನ ಆದ್ರೂ ಬಂದು ವಿಚಾರಿಸಿದ್ರ ನಮ್ಮನ್ನ ಎಲ್ಲಾ ಪ್ರಶ್ನೆಗಳನ್ನ ಕೇಳಿದಾಗ ಏನ್ ಉತ್ತರ ಕೊಡಬಹುದು ಇವರು ಅನ್ನೋದು ನಮ್ಗೆ ಪ್ರಶ್ನೆ. ಯಾಕಂತ ಅಂದ್ರೆ ಓಟ್ ಕೇಳಕ್ ಹೋದಾಗ ಹೇಳೋದೇ ಅವುಗಳು, ಅಭಿವೃದ್ಧಿ ಮಾಡ್ತೀನಿ, ನಿಮ್ಮ ಸಮಸ್ಯೆಗಳನ್ನ ಈಡೇರಿಸ್ತೀನಿ, ನಿಮ್ಗೆ ಏನ್ ಸಹಾಯ ಬೇಕು ಮಿಡ್ ನೈಟ್ ಕಾಲ್ ಮಾಡಿ ಬರ್ತೀನಿ ನಿಮ್ ಮನೆಗೆ, ನಿಮ್ ಸಮಸ್ಯೆನ ನಾನು ಸಾಲ್ವ್ ಮಾಡಿ ಹೋಗ್ತೀನಿ ಅಂತೆಲ್ಲ ಹೇಳಿ ಒಟ್ಟು ಕಿತ್ಕೊಂತೀರಲ್ಲ ಅವ್ರ ಕೈಯಿಂದ. ಈಗ ಏನ್ ಮಾಡ್ತಿದ್ದೀರಪ್ಪ ನೀವು? Not reachable ಆಗಿ ಹೋಗ್ಬಿಟ್ಟಿದ್ದೀರಾ, ಐರ್ಲೆಂಡ್ಗೆ ಹೋಗಿ ಕೂತಿದ್ದೀರಾ ಅಧಿವೇಶನಕ್ಕೆ. ಅದ್ ಹೆಂಗೆ ಆ ಮಹಾಸ್ವಾಮಿಗಳು ನಿಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ರೋ ಗೊತ್ತಿಲ್ಲ. ಅಧಿವೇಶನ ಅಂತ ಬಂದಾಗ ಎಲ್ಲಾ ಸಚಿವರು ಶಾಸಕರು ಹೋಗ್ಬೇಕು, ಅವರವರ ಕ್ಷೇತ್ರದ ಬಗ್ಗೆ ಏನೆಲ್ಲ ಆಗ್ಬೇಕು, ಹೊಸ ಕೆಲಸಗಳು, ಅವರ ರಾಜ್ಯ ಅವರ ಜಿಲ್ಲೆ ಏನೆಲ್ಲ ಸಂಕಷ್ಟಕ್ಕೆ ಈಡಾಗಿದೆ ಅವುಗಳಿಗೆಲ್ಲ ಪರಿಹಾರ ಪಡ್ಕೊಂಡ್ ಬರ್ತಾರೆ. ಆದ್ರೆ ನಿಮಗೆ ಸಾಗರ ಕ್ಷೇತ್ರದ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ವಾ? ಹಾಗಿದ್ರೆ ಅಲ್ಲಿನ ಜನರ ಬಗ್ಗೆ ಒಂದ್ ಸ್ವಲ್ಪನೂ ಕನಿಕರ ಅನ್ನೋದಿಲ್ವಾ? ಹಾಗಿದ್ರೆ ಎಲ್ಲರೂ ಏನ್ ಡೆವಲಪ್ಡ್ ಆಗಿರೋರ, ಎಲ್ಲರೂ ಶ್ರೀಮಂತರ? ನೀವು ಇದನ್ನೆಲ್ಲ ಗಮನಿಸ್ಕೊಂಡು ಹೋಗ್ಬೋದಿತ್ತು. ಬೇಡ ಅನ್ನಲ್ಲ, ಎಲ್ಲರೂ ಎಲ್ಲಿ ಬೇಕಾದ್ರೂ ಹೋಗಿ ಸ್ವಾಮಿ, ಎಲ್ರಿಗೂ ಸ್ವಾತಂತ್ರ್ಯ ಇದೆ ಹೋಗೋದಕ್ಕೆ. ಆದ್ರೆ ಇದು ಸರಿಯಾದ ಸಮಯನಾ? ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಆದ್ಮೇಲೆ not reachable ಆಗೋದ್ರಿ, ಯಾರಿಗೂ ಕೂಡ ಸಿಕ್ಕಿಲ್ಲ. ಜೊತೆಗೆ ಮೀಟಿಂಗ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತೀರಾ. ಆ ಮೀಟಿಂಗ್ಗಳು ಅದೆಷ್ಟು ಇಂಪಾರ್ಟೆಂಟ್ ಇತ್ತು, ಅದೆಷ್ಟು ಎಮರ್ಜೆನ್ಸಿ ಮೀಟಿಂಗ್ಗಳಿತ್ತು, ಯಾವ ಕೆಲಸಕ್ಕಾಗಿ ಮಾಡ್ಬೇಕಿತ್ತು, ಅವು ಎಲ್ಲವೂ ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಐರ್ಲೆಂಡ್ ಸಮಸ್ಯೆಗೆ ಹೋಗಿದ್ದೀರಿ. ಹಾಗಿದ್ರೆ ಜನರ ಸಮಸ್ಯೆನೂ ಬೇಡ, ನಿಮಗೆ ಅಭಿವೃದ್ಧಿ ಮಾಡೋದು ಬೇಡ, ಬರೀ ಜಾಲಿ ಮೂಡ್ ಅಂತ ಅಂದ್ರೆ ಯಾಕೆ ನಿಲ್ಬೇಕಿತ್ತು? ಯಾಕೆ ಎಲೆಕ್ಷನ್ ನಿಂತ್ಕೊಂಡ್ರಿ? ಯಾಕೆ ಓಟ್ ಕೇಳಿದ್ರಿ? ಯಾಕೆ ಓಟ್ ಹಾಕಿಸ್ಕೊಂಡ್ರಿ? ಇದು ನಮ್ಮ ಪ್ರಶ್ನೆ. ಒಬ್ಬ ಜನಪ್ರತಿನಿಧಿಯಾಗಿ ನಾನು ಕೂಡ ಮಾಡ್ಬೇಕು ಮಾಡ್ತಾ ಇರುವಂತಹ ಪ್ರಶ್ನೆ ಇದು. ಓಟ್ ಕೇಳುವಾಗ ಇದ್ದಂತಹ ಕಾಳಜಿ, ಗೆದ್ದ ಮೇಲೆ ಒಂದು ಸಲ ನಾನು ಈ ಟ್ರಿಪ್ ಹೋಗ್ತೀನಿ ಅಂತ ಸಂದರ್ಭದಲ್ಲಿ ನನ್ನ ಜಿಲ್ಲೆ ಯಾವ ಸಂಕಷ್ಟಕ್ಕಿದೆ, ಇವಾಗ ಏನ್ ಸಂದರ್ಭ ಇದೆ, ಇವಾಗ ಜಿಲ್ಲೆ ಸರಿಯಾಗಿದೆಯಾ, ಇವಾಗ ಹೋದ್ರೆ ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಅಲ್ಲಿ ಪರಿಹಾರ ಮಾಡೋರು, ಈ ಎಲ್ಲಾ ಆಯಾಮಗಳಲ್ಲಿ ನೀವು ಯೋಚನೆ ಮಾಡಿದಿದ್ರೆ ಬಹುಶಃ ನೀವು ಹೋಗ್ತಾನೆ ಇರ್ಲಿಲ್ಲ ಐರ್ಲೆಂಡ್ ಟ್ರಿಪ್ಗೆ. ಆಮೇಲೂ ಹೋಗ್ಬೋದಿತ್ತಲ್ಲ ಸ್ವಾಮಿ.
ಒಂದ್ ಕಡೆ ಕ್ಷೇತ್ರದಲ್ಲೂ ಇಲ್ಲ, ಒಂದ್ ಕಡೆ ಅಧಿವೇಶನದೂ ಇಲ್ಲ, ಐರ್ಲೆಂಡ್ ನಲ್ಲಿ ಜಾಲಿ ಟ್ರಿಪ್ ನಲ್ಲಿ ಕಾಲ ಕಳೀತಾ ಇದ್ದಾರೆ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು. ದೇವರಾಜು ಅರಸು ಟ್ರಕ್ ಸ್ಕ್ಯಾಮ್ ನಲ್ಲಿ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಟ್ರಕ್ ಸ್ಕ್ಯಾಮ್ ನಲ್ಲಿ ಮೊದಲು ಎಂಡಿ ಶಂಕರಪ್ಪ ಅರೆಸ್ಟ್ ಆಗಿದ್ರು. ಹಗರಣದಲ್ಲಿ ಮಾಜಿ ಅಧ್ಯಕ್ಷ ಡಿಎಸ್ ವೀರಯ್ಯ ಕೂಡ ಅರೆಸ್ಟ್ ಆಗಿದ್ರು. ಮೂರನೇ ಅರೆಸ್ಟ್ ಯಾರು ಗೊತ್ತಾ ಹಾಗಿದ್ರೆ? ನಲವತ್ತೇಳು ಕೋಟಿ ಹಗರಣದ ಹಿಂದಿರೋ ಮಾಸ್ಟರ್ ಮೈಂಡ್ ಯಾರು? ದೇವರಾಜು ಅರಸು ಟ್ರಕ್ ಸ್ಕ್ಯಾಮ್ ನಲ್ಲಿ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಟ್ರಕ್ ಸ್ಕ್ಯಾಮ್ ನಲ್ಲಿ ಮೊದಲು ಎಂಡಿ ಶಂಕರಪ್ಪ ಅರೆಸ್ಟ್ ಆಗ್ತಾರೆ. ಹಗರಣದಲ್ಲಿ ಮಾಜಿ ಅಧ್ಯಕ್ಷ ಡಿಎಸ್ ವೀರಯ್ಯ ಅವರು ಕೂಡ ಅರೆಸ್ಟ್ ಆಗ್ತಾರೆ. ಈಗ ಹಗರಣದಲ್ಲಿ ಮೂರನೇ ಅರೆಸ್ಟ್ ಆಗೋದು ಯಾರು ಗೊತ್ತಾ ಹಾಗಿದ್ರೆ? ನಲವತ್ತೇಳು ಕೋಟಿ ಹಗರಣದ ಹಿಂದಿರೋ ಮಾಸ್ಟರ್ ಮೈಂಡ್ ಯಾರು? ಯಾರಾತ? ಮಾಜಿ ವಾರ್ತಾ ಇಲಾಖೆ ಉಪನಿರ್ದೇಶಕ ಶಂಕರಪ್ಪನ ಶಿಷ್ಯನಿಗೆ ಈಗ ಸಂಕಷ್ಟ. ನಂದೀಶ್ ಎಂಬುವನನ್ನ ಬಂಧಿಸೋ ಸಾಧ್ಯತೆ ದಟ್ಟವಾಗಿದೆ. ಶಂಕರಪ್ಪನಿಗೂ ಕೂಡ ಇದೇ ನಂದೀಶ ಅನ್ನೋನು ಖೆಡ್ಡ ತೋಡಿದ್ದು. ಸರ್ಕಾರದ ಏನೇ ಗುತ್ತಿಗೆ ಕೆಲಸ ಇದ್ರೂ ಕೂಡ ಈ ನಂದೀಶ್ ಮಾಡ್ಕೊಳ್ತಾ ಇದ್ದ. ಬಂದ ಹಣವನ್ನ ನಂದೀಶ್, ಶಂಕರಪ್ಪ, ವೀರಯ್ಯ ಈ ಮೂರೂ ಜನ ಹಂಚ್ಕೊಳ್ತಾ ಇದ್ರು. ದೇವರಾಜು ಅರಸು ಟ್ರಕ್ ಸ್ಕ್ಯಾಮ್ ನಲ್ಲಿ ಈಗ ಮೆಗಾ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಟ್ರಕ್ ಸ್ಕ್ಯಾಮ್ ನಲ್ಲಿ ಎಂ ಡಿ ಶಂಕರಪ್ಪ ಮೊದಲು ಫಸ್ಟ್ ಅರೆಸ್ಟ್ ಆಗ್ತಾರೆ. ಆ ನಂತರದಲ್ಲಿ ಮಾಜಿ ಅಧ್ಯಕ್ಷ ಡಿಎಸ್ ವೀರಯ್ಯ ಅವರು ಕೂಡ ಅರೆಸ್ಟ್ ಆಗ್ತಾರೆ. ಈಗ ಹಗರಣದಲ್ಲಿ ಮೂರನೇ ಅರೆಸ್ಟ್ ಆಗೋದು ಯಾರು ಗೊತ್ತಾ? ಯಾರಾತ ಮೂರನೇ ವ್ಯಕ್ತಿ? ನಲವತ್ತೇಳು ಕೋಟಿ ಹಗರಣದ ಹಿಂದೆ ಮಾಸ್ಟರ್ ಮೈಂಡ್ ಇರೋನು ಯಾರು ಗೊತ್ತಾ? ಮಾಜಿ ವಾರ್ತಾ ಇಲಾಖೆ ಉಪನಿರ್ದೇಶಕ ಶಂಕರಪ್ಪನ ಶಿಷ್ಯನಿಗೆ ಈಗ ಸಂಕಷ್ಟ ಬಂದೊಡ್ಡಿದೆ. ನಂದೀಶ್ ಎಂಬುವವನನ್ನು ಕೂಡ ಈಗ ಬಂಧಿಸೋ ಸಾಧ್ಯತೆ ದಟ್ಟವಾಗಿದೆ. ಶಂಕರಪ್ಪನಿಗೂ ಕೂಡ ಇದೇ ನಂದೀಶ ಖೆಡ್ಡಾ ತೋಡಿದ್ದ, ಆತ ಅರೆಸ್ಟ್ ಆಗುವ ಹಾಗೆ ಮಾಡಿದ್ದ. ಸರ್ಕಾರದ ಏನೇ ಗುತ್ತಿಗೆ ಕೆಲಸ ಇದ್ರೂ ಕೂಡ ಈ ನಂದೀಶ ಮಾಡ್ಕೊಳ್ತಾ ಇದ್ನಂತೆ. ನಲವತ್ತೇಳು ಕೋಟಿ ಹಗರಣದ ಹಿಂದೆ ಮಾಸ್ಟರ್ ಮೈಂಡ್ ಈತ ನಂದೀಶ ಅಂತ ಹೇಳಿ ಮಾಜಿ ವಾರ್ತಾ ಇಲಾಖೆ ಉಪನಿರ್ದೇಶಕ ಶಂಕರಪ್ಪನ ಶಿಷ್ಯನಿಗೆ ಈಗ ಸಂಕಷ್ಟ ಬಂದಿದೆ. ನಂದೀಶ್ ಎಂಬುವವನು ಈತನನ್ನ ಈಗ ಪೊಲೀಸರು ಬಂಧಿಸುವ ಸಾಧ್ಯತೆ ದಟ್ಟವಾಗಿದೆ. ಶಂಕರಪ್ಪನಿಗೂ ಕೂಡ ಇದೇ ನಂದೀಶ ಅನ್ನೋನೇ ಖೆಡ್ಡ ತೋಡಿದ್ದಂತೆ.
ಈಗ ಈತ ನಂದೀಶನನ್ನ ಬಂಧಿಸೋ ಸಾಧ್ಯತೆ ಇದೆ. ಅಲ್ಲಿ ಆ ಹಗರಣದಲ್ಲಿ ಏನೇ ದುಡ್ಡು ಬಂದ್ರು ಕೂಡ ಈ ಮೂರೂ ಜನ ಸಮಪಾಲು ಮಾಡ್ಕೊಳ್ತಾ ಇದ್ರಂತೆ. ಶಂಕರಪ್ಪನಿಗೂ ಕೂಡ ಈ ನಂದೀಶ್ ಏನಿದ್ದಾರೆ ಇವರೇ ಖೆಡ್ಡ ತೋಡಿದ್ದು. ಖೆಡ್ಡ ತೋಡಿ ಈಗ ಆತನಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಈಗ ಆತನನ್ನು ಕೂಡ ಬಂಧಿಸುವ ಸಾಧ್ಯತೆ ದಟ್ಟವಾಗಿದೆ. ಬಂದ ಹಣವನ್ನ ನಂದೀಶು, ಶಂಕರಪ್ಪ, ವೀರಯ್ಯ ಮೂರೂ ಜನ ಹಂಚ್ಕೊಳ್ತಾ ಇದ್ರಂತೆ. ಈ ದೇವರಾಜ ಅರಸು ಟ್ರಕ್ ಸ್ಕ್ಯಾಮ್ ಏನಿದೆಯಲ್ಲ, ಇದರಲ್ಲಿ ಬಂದಂತ ಹಣವನ್ನ ಮೂರೂ ಜನ ಕುತ್ಕೊಂಡು ಸಮಪಾಲು ಡೀಲ್ ಮಾಡ್ಕೊಳ್ತಾ ಇದ್ರು. ಈಗ ಇಬ್ರು ಅರೆಸ್ಟ್ ಆಗಿದ್ರು. ಈಗ ನಂದೀಶ್ ಅನ್ನೋನಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಹಗರಣದಲ್ಲಿ ಮಾಜಿ ಅಧ್ಯಕ್ಷ ಡಿ ಎಸ್ ವೀರಯ್ಯ ಅವರು ಅರೆಸ್ಟ್ ಆಗ್ತಾರೆ. ಹಗರಣದಲ್ಲಿ ಮೂರನೇ ಆರೋಪಿ ಯಾರವನು, ಯಾರತ್ತ ಅಂತ ಕೇಳುವಂತಹ ಪ್ರಶ್ನೆಗೆ ಈಗ ನಂದೀಶ್ ಅನ್ನುವಂತಹ ಉತ್ತರ ಸಿಕ್ಕಿದೆ. ಈ ನಲವತ್ತೇಳು ಕೋಟಿ ಹಗರಣದ ಹಿಂದೆ ಏನಿತ್ತಲ್ಲ ಈ ದೇವರಾಜು ಅರಸು ಟ್ರಕ್, ಅದರಲ್ಲಿ ಈಗ ನಂದೀಶ ಈತ ಮಾಜಿ ವಾರ್ತಾ ಇಲಾಖೆ ಉಪನಿರ್ದೇಶಕ ಅವರ ಶಿಷ್ಯ ಆಗಿರ್ತಾನೆ. ಈಗ ಈ ನಂದೀಶನನ್ನ ಬಂಧಿಸುವ ಸಾಧ್ಯತೆ ದಟ್ಟವಾಗಿದೆ. ಶಂಕರಪ್ಪನಿಗೂ ಕೂಡ ಇದೇ ಶಿಷ್ಯನೇ ಕೆಡ್ಡ ತೋಡಿರ್ತಾನೆ. ಅವರು ಅರೆಸ್ಟ್ ಆಗುವಾಗ ಮಾಡಿರೋದು ಕೂಡ ಇದೇ ನಂದೀಶನೇ. ಈಗ ಸರ್ಕಾರದ ಏನೇ ಗುತ್ತಿಗೆ ಕೆಲಸ ಇದ್ರು ಕೂಡ ನಂದೀಶ ಮೊದ್ಲೋಗ್ ಮಾಡ್ಕೊಂತಿದ್ನಂತೆ. ಆಮೇಲೆ ಆ ಬಂದಂತ ಹಣವನ್ನ ಮೂರೂ ಜನ ಕುತ್ಕೊಂಡು ಈಕ್ವಲ್ ಆಗಿ ಶೇರ್ ಮಾಡ್ಕೊಂತ ಇದ್ರು. ದೇವರಾಜು ಅರಸು ಟ್ರಕ್ ಸ್ಕ್ಯಾಮ್ಗೆ ಈಗ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಹಾಗಿದ್ರೆ ಯಾರು ಆ ಮೂರನೇ ವ್ಯಕ್ತಿ, ಯಾರನೇ ಯಾರು ಆ ಮೂರನೇ ವ್ಯಕ್ತಿ ಅರೆಸ್ಟ್ ಆದವನು ಅನ್ನುವಂತಹ ಪ್ರಶ್ನೆಗೆ ನಂದೀಶ್ ಅನ್ನುವಂತಹ ಉತ್ತರ ಸಿಕ್ಕಿದೆ. ಈತ ಶಂಕರಪ್ಪ ಅವರ ಶಿಷ್ಯ ಕೂಡ, ಅವರನ್ನು ಕೂಡ ಅವರು ಅರೆಸ್ಟ್ ಆಗುವಲ್ಲೂ ಕೂಡ ಇದೇ ನಂದೀಶನೇ ಅಲ್ಲಿ ಕಾರಣ ಆಗಿದ್ದ. ಈಗ ಆ ನಲವತ್ತೇಳು ಕೋಟಿ ಹಗರಣದ ಹಿಂದೆ ಇವನೇ ಇರೋದು ಗೊತ್ತಾಗ್ತಾ ಇದೆ. ಎಸ್, ಈ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ಸ್ವಾಮಿಗೌಡ ಫೋನ್ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಎಸ್ ಸ್ವಾಮಿಗೌಡ, ಗಮನಿಸ್ತಾ ಇದ್ದೀವಿ ಈಗ ಮೂರನೇ ಅರೆಸ್ಟ್ ಆದಂತಹ ವ್ಯಕ್ತಿ ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಆತ ನಂದೀಶ, ಆತ ಶಂಕರಪ್ಪನ ಶಿಷ್ಯ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನ್ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಮೇಡಮ್, ಇದು ಏನಾಗಿದೆ ಅಂದ್ರೆ ನಂದೀಶ ಮೊದ್ಲಿಂದನೂ ಶಂಕರಪ್ಪ ಅವ್ರ ಜೊತೆನೆ ಇರ್ತಿದ್ದ. ಆತ ವಾರ್ತಾ ಇಲಾಖೆನಲ್ಲಿ ಹಿರಿಯ ಅಧಿಕ ನೌಕರನಾಗಿದ್ದಂತ ಶಿವಲಿಂಗೇಗೌಡ್ರ ಮಗ. ಅವನು ಮೂಲತಃ ರಾಮನಗರ ಜಿಲ್ಲೆಯವನು.
ಹಾ,
ಈತ ಒಂದ್ ರೀತಿ ಶಂಕರಪ್ಪ ಅವರ ಖಾಸಗಿ ಅಂತರಂಗದ ಶಿಷ್ಯ ಅಂತಲೇ ಹೇಳ್ಬೇಕು.
ಓಕೆ,
ಎಲ್ಲಾ ವ್ಯವಹಾರಗಳನ್ನು ಈತ ಅವ್ರ ಜೊತೆಲೇ ಮಾಡಿಸ್ತಾ ಇದ್ದ.
ಹಾ
ಇವರು ಮದ್ಯಪಾನ ಸಂಯಮ ಮಂಡಳಿಯಲ್ಲಿದ್ದಾಗ, ಕಂಠೀರವ ಸ್ಟುಡಿಯೋದಲ್ಲಿದ್ದಾಗ, ಮತ್ತೆ ವಾರ್ತಾ ಇಲಾಖೆಯಲ್ಲಿದ್ದಾಗ, ಮಂಡ್ಯದಲ್ಲಿದ್ದಾಗ, ಪ್ರವಾಸೋದ್ಯಮ ಇಲಾಖೆ ಇನ್ಚಾರ್ಜ್ ಇದ್ದಾಗ, ಎಲ್ಲಾ ಕಡೆಗಳಲ್ಲೂ ಏನ್ ಸರ್ಕಾರದ ಕೆಲಸಗಳೇನಿದೋ ಅದನ್ನೆಲ್ಲ ನಂದೀಶನ್ ಮುಖಾಂತರನೇ ಶಂಕರಪ್ಪನವ್ರು ಮಾಡಿಸ್ತಾ ಇದ್ರು.
ಹಾ ಹ್ಮ್
ಆನಂತರ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಬಂದಾಗ ಅಲ್ಲೂ ಸಹ ಇವರು ಇವನು ಅವರ ಬೇನಾಮಿಯಾಗಿ ಶಂಕರಪ್ಪನ ಇವನ್ನ ನಂದೀಶನ್ನ ಇಟ್ಕೊಂಡು ಕೆಲಸ ಮಾಡಿದ್ದಾರೆ.
ಹಾ
ಹಾಗಾಗಿ ಇಡೀ ಪ್ರಕರಣದ ಸೂತ್ರಧಾರ ನಂದೀಶ. ಕಡೆಗೆ ನಂದೀಶ ಮತ್ತೆ ಶಂಕರಪ್ಪನ ನಡುವೆ ಭಿನ್ನಮತ ಆಗಿ ಈ ಹಗರಣ ಹೊರಬಂತು ಅಂತಲೂ ಸುದ್ದಿ ಇದೆ. ಇದೆಲ್ಲ ಹೆಚ್ಚಿನ ತನಿಖೆಯಿಂದ ಹೊರಗಡೆ ಬರ್ಬೇಕು ಇವರೇ.
ಓಕೆ, ಈಗ ಆತ ನಂದೀಶ್ ಅನ್ನೋನ್ ಏನ್ ಶಂಕರಪ್ಪ ಅವರ ಶಿಷ್ಯ ಇದಾನಲ್ಲ, ಆತನ ಈಗ ಶಂಕರಪ್ಪ ಅವರು ಅರೆಸ್ಟ್ ಆಗೋದಕ್ಕೆ ಕಾರಣ ಆಗಿದ್ದ.
ಹೌದು
ಇವರು ಜೊತೆಗೆ ಹೆಂಗಾಗಿದೆ ಅಂದ್ರೆ ಬೆಂಕಿನ ಜೊತೆಗೆ ಸುತ್ಕೊಂಡು ತಿರ್ಗಾ ತಿರ್ಗಾಡ್ತಾ ಇದ್ರು, ಈಗ ಆ ಬೆಂಕಿ ಇವರನ್ನೇ ಹೊತ್ತಿ ಉರಿತಾ ಇದೆ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ.
ಹೌದು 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 ಹೌದು, ಇದು ಮಡ್ಲಲ್ಲಿ ಕೆಂಡ ಇಟ್ಕೊಂಡಂಗೆ ಅಂತ ಒಂದು ಗಾದೆ ಮಾತಿದೆ. ಆ ತರ ಶಂಕರಪ್ಪ ಒಡ್ಲಲ್ಲಿ ಕೆಂಡ ಇಟ್ಕೊಂಡೆ ಓಡಾಡ್ತಾ ಇದ್ರು ನಂದೀಶನ್ ಜೊತೆಗೆ ಇಟ್ಕೊಂಡು. ಶಂಕರಪ್ಪ ಅವರ ಎಲ್ಲಾ ಬೇನಾಮಿ ವ್ಯವಹಾರಗಳಿಗೂ ನಂದೀಶನೇ ಕಾರಣ ಆಗಿರ್ತಾನೆ.
ಹ್ಮ್
ಹಾಗಾಗಿ ಆತನ ಮುಖಾಂತರವೇ ಎಲ್ಲ ಮಾಡಿ ಕಡೆಗೆ ಹಣಕಾಸಿನ ಹಂಚಿಕೆನಲ್ಲಿ ಇವರಿಬ್ಬರ ನಡುವೆ ವೈಮನಸ್ಸ ಬಂದು ಅವನೇ ಇವನನ್ನ ಸರ್ಕಾರದಲ್ಲಿ ಮಟ್ಟದಲ್ಲಿ ಮಾಹಿತಿ ಕೊಟ್ಟು ಸಿಕ್ ಸಿಲುಕಿಸ್ತಾ ಅಂತ ಒಂದು ಮಾತು ಸಹ ಇದೆ. ಆ ಬಗ್ಗೆ ಹೆಚ್ಚಿನ ತನಿಖೆಯಿಂದ ಹೊರಬರ್ಬೇಕಷ್ಟೇ.
Thank you Swamygowda ಡೀಟೇಲ್ಸ್ಗೆ. ಸೊ ದೇವಿಷ್ಟು ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ದೀಪಕ್. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.